ಪಟ್ಟಣದಲ್ಲಿ ಶಿವರಾತ್ರಿ ಅಂಗವಾಗಿ ಶಿವಲಿಂಗ ದರ್ಶನ. ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕಿನಲ್ಲಿ ಮಹಾಶಿವರಾತ್ರಿ ಅಂಗವಾಗಿ ಇಲ್ಲಿನ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಫೆಬ್ರವರಿ ಇಪ್ಪತ್ತಾರರಿಂದ ಮೂರು ದಿನಗಳ ಕಾಲ ಈಶ್ವರಗುಡಿ ಆವರಣದಲ್ಲಿ ವೈವಿಧ್ಯಮಯ ಶಿವಲಿಂಗ ದರ್ಶನ ಹಾಗೂ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿವಿ ಮೂರು ದಿನ ಶಿವರಾತ್ರಿ ಉತ್ಸವವನ್ನು ಭಕ್ತಿ ಶ್ರದ್ಧೆಯಿಂದ ವಿವಿಧ ಹಂತದಲ್ಲಿ ಆಚರಿಸಲು ನಿರ್ಧರಿಸಿದ್ದು, ಶಿವಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿ ಶಿವನ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಸಂಚಾಲಕಿ ಸಕಲೇಶ್ವರಿ ತಿಳಿಸಿದರು. ಶಿವರಾತ್ರಿ ಹಬ್ಬಕ್ಕೆ ತನ್ನದೇ ಆದ ವಿಶೇಷತೆ, ವೈವಿಧ್ಯತೆ ಇದೆ. ದೇಶದ ಶಿವಭಕ್ತರು ಮಾತ್ರ ಶಿವನನ್ನ ಆರಾಧಿಸುತ್ತಿದ್ದರು. ಆದರೆ ಈಗ ಶಿವರಾತ್ರಿ ಹಬ್ಬ ಅಂತಾರಾಷ್ಟ್ರೀಯ ಮಾನ್ಯತೆ ಪಡೆದಿದ್ದು, ಅಮೆರಿಕ, ದಕ್ಷಿಣ America, Iran, Austria, Egypt, France, China, Greek, Europe ನಂತರ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲೂ ಶಿವನ ಆರಾಧನೆ ನಡೆಯುತ್ತಿದೆ. ಇಪ್ಪತ್ತಾರರಂದು ಸಂಜೆ ಆರು ಗಂಟೆಗೆ ಮಹಾಶಿವರಾತ್ರಿ ಉದ್ಘಾಟನಾ ಮಹೋತ್ಸವ ಮತ್ತು ಉಪವಾಸ ಜಾಗರಣೆ ಜರುಗಲಿದೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿವೆ ಎಂದು ಬ್ರಹ್ಮಕುಮಾರಿ ಸಕಲೇಶ್ವರಿ ಅವರು ಸೋಮವಾರ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಮಾಧ್ಯಮದವರಿಗೆ ಮಾಹಿತಿ ತಿಳಿಸಿದ್ದಾರೆ.
ಪ್ರತಿಯೊಬ್ಬರೂ ಸಹ ಶಿವರಾತ್ರಿಯ ಸತ್ಯ ಸಂದೇಶವನ್ನು ಅರಿತು ಶಿವನನ್ನು ಪ್ರತಿನಿತ್ಯ ಧ್ಯಾನ ಮಾಡಿ ಶಿವನಿಂದ ಸದಾಕಾಲಕ್ಕೂ ಸುಖಶಾಂತಿಯನ್ನು ಪಡೆದು ನೆಮ್ಮದಿಯ ಸಹಬಾಳ್ವೆ ಜೀವನವನ್ನು ನಡೆಸಲು ಬನ್ನಿ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ ಧ್ಯಾನ ಯೋಗದ ತರಗತಿಗಳಿರ್ತದೆ. ಎಲ್ಲರಿಗೂ ಸಹ ಹಾರ್ದಿಕ ಸ್ವಾಗತ, ಶುಭ ಸ್ವಾಗತ, ಶುಭ ಸ್ವಾಗತ. ಬ್ರಹ್ಮಕುಮಾರಿ ಸಕಲೇಶ್ವರಿ. ಓಂ ಶಾಂತಿ. ವಿಶ್ವದ ವಿಶ್ವೇಶ್ವರ, ಜಗತ್ತಿನ ಜಗದೀಶ್ವರ, ಲೋಕದ ಲೋಕೇಶ್ವರನಾದ ಪರಂಜ್ಯೋತಿ ಸ್ವರೂಪ ಪರಮಾತ್ಮನನ್ನ ಮನಮಂದಿರದಲ್ಲಿ ಸ್ಮರಿಸುತ್ತಾ, ಆತ್ಮೀಯರೇ, ಭಾರತ ದೇಶ ಹಬ್ಬಗಳ ತವರೂರು. ನಮ್ಮ ದೇಶ ವಿಶ್ವಗುರು ಅಂತ ಹೇಳಿಸ್ಕೊಂಡಿರೋದೇ ಆಧ್ಯಾತ್ಮಿಕ ಜ್ಞಾನದಿಂದ. ಈ ಆಧ್ಯಾತ್ಮಿಕ ಜ್ಞಾನದ ಬೆಳಕು ಇವತ್ತು ಪ್ರತಿಯೊಬ್ಬರ ಜೀವನದಲ್ಲೂ ಸಹ ಅವಶ್ಯಕವಾಗಿ ಬೇಕಾಗಿದೆ. ಈ ಆಧ್ಯಾತ್ಮಿಕ ಜ್ಞಾನದ ಬೆಳಕನ್ನು ಸದಾ ಕಾಲಕ್ಕೂ ಜಾಗೃತವಾಗಿರಿಸಲು, ಮಾನವರಲ್ಲಿ ಮೌಲ್ಯಗಳನ್ನು ಸದಾ ಕಾಲಕ್ಕೂ ಪುನಶ್ಚೇತನಗೊಳಿಸಲು, ಮುಖ್ಯವಾಗಿ ಆಧ್ಯಾತ್ಮಿಕ ಜ್ಞಾನದ ಪ್ರಕಾಶತೆ ಎಲ್ಲರಿಗೂ ತಲುಪಲಿ ಅನ್ನುವಂಥ ಉದ್ದೇಶದಿಂದನೇ ನಾವಿಷ್ಟೊಂದು ಹಬ್ಬಗಳನ್ನು, ಉತ್ಸವಗಳನ್ನು, ಜಾತ್ರೆಗಳನ್ನು, ಸಮಾರಂಭಗಳನ್ನು ಆಚರಿಸ್ತಾನೆ ಬಂದಿದ್ದೀವಿ.
ಹಾಗೆಯೇ ಈಗ ನೋಡೋದಾದರೆ ಈ ಶಿವರಾತ್ರಿ ಹಬ್ಬನೂ ಸಹ ಮನುಷ್ಯನಲ್ಲಿರುವಂತಹ ಅಜ್ಞಾನದ ಕತ್ತಲನ್ನು ದೂರ ಮಾಡಿ ಪ್ರತಿಯೊಬ್ಬರಲ್ಲೂ ಸಹ ಆಧ್ಯಾತ್ಮಿಕ ಜ್ಞಾನದ ಪ್ರಕಾಶತೆಯನ್ನು ಪಸರಿಸಲು ಪರಂಜ್ಯೋತಿ ಸ್ವರೂಪನಾಗಿರುವಂತಹ ಶಿವ ಪರಮಾತ್ಮ ಈ ಧರೆಗೆ ಬಂದಿರುವಂತಹ ಹಬ್ಬವೇ ಮಹಾಶಿವರಾತ್ರಿಯಾಗಿದೆ. ಮಹಾಶಿವರಾತ್ರಿ ವಿಶೇಷವಾಗಿ ಉಪವಾಸ ಮತ್ತು ಜಾಗರಣೆಯ ಮೂಲಕ ಆಚರಿಸಲಾಗ್ತದೆ. ಆದರೆ ಸತ್ಯವಾದಂತಹ ಉಪವಾಸ ಅಂದರೆ ನಿರಂತರವಾಗಿ ನಾವು ಮನಸ್ಸು ಬುದ್ಧಿಯಿಂದ ಪರಮಾತ್ಮನ ಸ್ಮರಣೆಯಲ್ಲಿರೋದೇ ಉಪವಾಸ. ಇನ್ನು ಜಾಗರಣೆ ಅಂದರೆ ದುಶ್ಚಟ, ದುಸ್ಸಂಗ, ದುರ್ವ್ಯವಹಾರ, ದುರ್ನಡತೆಯಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಲು ಸದಾ ಜಾಗೃತವಾಗಿರೋದೇ ಅದನ್ನು ಜಾಗರಣೆ ಅಂತ ಹೇಳಲಾಗ್ತದೆ. ಈ ರೀತಿ ನಾವು ಆಚರಿಸುವಂಥ ಶಿವರಾತ್ರಿ ಸತ್ಯ ಶಿವರಾತ್ರಿ ಆಗಬೇಕು, ಅದು ನಿತ್ಯ ಶಿವರಾತ್ರಿ ಆಗಬೇಕು, ಎಲ್ಲೋ ವರ್ಷಕ್ಕೊಮ್ಮೆ ಅಲ್ಲ. ಹಾಗಾಗಿ ಈ ಒಂದು ಪ್ರಸಂಗವನ್ನು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಪ್ರತಿಯೊಬ್ಬ ಜನ ಮನಗಳಿಗೆ ಈ ಸಂದೇಶವನ್ನು ತಲುಪಿಸಲು ಮಹಾಶಿವರಾತ್ರಿ ಮಹೋತ್ಸವವನ್ನು ಆಯೋಜಿಸಲಾಗಿದೆ. ಈಗ ಕಂಪ್ಲಿಯ ಪಟ್ಟಣದಲ್ಲಿ ಈ ವರ್ಷ ಎಂಬತ್ತೊಂಬತ್ತನೆಯ ಮಹಾಶಿವರಾತ್ರಿ ಮಹೋತ್ಸವದ ಅಂಗವಾಗಿ ಧ್ವನಿ ಮತ್ತು ಬೆಳಕಿನ ಚೈತನ್ಯ ಮಂಟಪದಲ್ಲಿ ಶಿವನ ಸಾಕ್ಷಾತ್ಕಾರ ಎನ್ನುವಂತಹ ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಐದು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಇರ್ತದೆ. ಇದು ಇಪ್ಪತ್ತು ನಿಮಿಷಗಳ ಕಾಲ ಪ್ರದರ್ಶನ ಇರ್ತದೆ. ದಿನದಲ್ಲಿ ಐದು ಪ್ರದರ್ಶನಗಳು ಮಾತ್ರ ಇರ್ತದೆ. ಈ ಪ್ರದರ್ಶನದಲ್ಲಿ ಭಾವೈಕ್ಯತೆಯನ್ನು ಬಿಂಬಿಸುವಂತಹ ಜ್ಞಾನ ನೃತ್ಯವೂ ಸಹ ಇರ್ತದೆ. ಬರುವಂತಹ ಭಕ್ತಾದಿಗಳಿಗೆ ಶಿವ ಸಂದೇಶವನ್ನು ಸಾರುವಂತಹ ಚಿತ್ರ ಪ್ರದರ್ಶನವೂ ಸಹ ಇರ್ತದೆ. ನಂತರ ಇಪ್ಪತ್ತಾರನೇ ತಾರೀಕು ಬೆಳಿಗ್ಗೆ ಏಳು ಮೂವತ್ತಕ್ಕೆ ಶಿವಧ್ವಜಾರೋಹಣ, ನಂತರ ಒಂಬತ್ತು ಗಂಟೆಗೆ ಶಿವಲಿಂಗ ದರ್ಶನಕ್ಕಾಗಿ ಎಲ್ಲ ಕಡೆಯೂ ಸಹ ಶಾಂತಿ ಯಾತ್ರೆ, ಸದ್ಭಾವನೆ ಯಾತ್ರೆಯನ್ನು ಆಯೋಜಿಸಲಾಗಿದೆ. ಹಾಗಾಗಿ ಕಂಪ್ಲಿಯ ಸರ್ವ ಮಹಾಜನತೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಸತ್ಯ ಶಿವನನ್ನು ಅರಿತು ಶಿವನನ್ನು ನೆನಪು ಮಾಡಿ ಸದಾಕಾಲಕ್ಕೂ ಜೀವನದಲ್ಲಿ ಸುಖಶಾಂತಿಯನ್ನು ಪಡೆದು ಎಲ್ಲರೂ ಸ್ನೇಹ ಸಹಬಾಳ್ವೆಯಿಂದ.